Hi, welcome to our Karunadu Adda YouTube channel. ಇವತ್ತು ನಾವು ಕರ್ನಾಟಕ ಸರ್ಕಾರದ ಒಂದು ಹೊಸ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಯೋಜನೆ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರು ಬಂದು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಯೋಜನೆ ಬಗ್ಗೆ ನೋಡೋದಾದರೆ ನಾವು ಇದು ಕರ್ನಾಟಕ ಸರ್ಕಾರ ಒಂದು ಜಾರಿಗೆ ತಂದಿರತಕ್ಕಂಥ ಯೋಜನೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಿಂದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರು ಈ ಯೋಜನೆಯನ್ನು ಜಾರಿಗೆ ತಂದಿರ್ತಾರೆ. ಈ ಯೋಜನೆ ಉದ್ದೇಶ, ಮೇನ್ ಉದ್ದೇಶ ಏನಪ್ಪ ಅಂತ ಅಂದರೆ, ತಂದೆ ಇಲ್ಲದ ಮಕ್ಕಳಿಗೆ ಒಂದು ಏನು ನಗದುನ ಅಂದರೆ ಕ್ಯಾಶ್ನ ಸ್ಕಾಲರ್ಶಿಪ್ನ ಕೊಡೋದ್ರ ಮೂಲಕ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗೋ ಥರ ಒಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರು ಅವರ ಪ್ರಾಯೋಜಕತ್ವ ಯೋಜನೆ ಅಡಿಯಲ್ಲಿ ಧನ ಸಹಾಯಕ್ಕೆ ಅರ್ಜಿನ ಆಹ್ವಾನಿಸಲಾಗಿದ್ದು, ತಂದೆ ಇಲ್ಲದ ಮಕ್ಕಳ ಖಾತೆಗೆ ಒಂದು ವರ್ಷಕ್ಕೆ 24,000 ರೂಪಾಯಿ ಸ್ಕಾಲರ್ಶಿಪ್ನ ಕೊಡ್ತಿದ್ದಾರೆ. ಈ ಸ್ಕಾಲರ್ಶಿಪ್ ಬಂದ್ಬಿಟ್ಟು ಎಲ್ಲ ಜನಸಾಮಾನ್ಯರಿಗೂ ಲಭ್ಯ ಇರುತ್ತೆ. ಸೊ ಇದು ಆನ್ಲೈನ್ ಮುಖಾಂತರ ಕರೆದಿಲ್ಲ ಈ ಅಪ್ಲಿಕೇಶನ್ನ ಹಾಕೋದಕ್ಕೆ. ಸೊ ಇದ್ರ ಬಗ್ಗೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊತೀನಿ. ಆದ್ದರಿಂದ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಗೊತ್ತಿರ್ತಕ್ಕಂಥ ಯಾರಿಗೆ ತಂದೆ ಇಲ್ವೋ, ಯಾವ ಮಕ್ಕಳಿಗೆ ತಂದೆ ಇಲ್ವೋ ಅವ್ರಿಗೆಲ್ಲ ನೀವು ಈ ಯೋಜನೆ ಬಗ್ಗೆ ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಈ ಯೋಜನೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿ. ಮತ್ತು ಇದಕ್ಕೆ ಮುಖ್ಯವಾದ ಕಂಡೀಷನ್ ಏನಪ್ಪ ಅಂತಂದರೆ, ಒಂದು ಮಗುಗೆ ತಂದೆ ಇರಬಾರ್ದು. ಅಂದರೆ ಆ ಮಗುವಿನ ವಯಸ್ಸು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಅಂಥ ಮಕ್ಕಳಿಗೆ ತಂದೆ ಇಲ್ಲ ಅಂತ ಅಂದರೆ ಈ ಯೋಜನೆ ಅಡಿಯಲ್ಲಿ ಸರ್ಕಾರ ಅವ್ರಿಗೆ ಒಂದು ವರ್ಷಕ್ಕೆ 24,000 ರೂಪಾಯಿಗಳ ಸ್ಕಾಲರ್ಶಿಪ್ನ ಕೊಡುತ್ತೆ. ಸೊ ಇದಕ್ಕೆ ನಾವು ಈ ಯೋಜನೆಗೆ ಹೆಂಗಪ್ಪ ಅಪ್ಲಿಕೇಶನ್ ಹಾಕೋದು ಅಂತ ಅಂದರೆ, ನೀವು ಇದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋಕ್ಕೆ ಆಗಲ್ಲ. ಸೊ ನೀವು ಅರ್ಜಿ ಫಾರ್ಮ್ನ ಖುದ್ದಾಗಿ DC ಆಫೀಸಿಂದ ತೊಗೊಂಡು ಬರಬೇಕು. ತೊಗೊಂಡು ಬಂದ್ಬಿಟ್ಟು ಅದಕ್ಕೆ ಏನೇನು ದಾಖಲೆಗಳು ಬೇಕು ಅನ್ನೋದನ್ನು ಅಲ್ಲೇ ಆಫೀಸ್ನಲ್ಲಿ ಫಾರ್ಮ್ ತೊಗೊಂಬರೋಕ್ಕೆ ಹೋದಾಗ ಕೇಳಿಕೊಂಡು ಆ ದಾಖಲೆಗಳನ್ನೆಲ್ಲನೂ ಅದಕ್ಕೆ ಅಟ್ಯಾಚ್ ಮಾಡಿಬಿಟ್ಟು ಫಾರ್ಮ್ನ ಫಿಲಪ್ ಮಾಡಿ, ಆ ಮಗು ಓದ್ತಿರ್ತಲ್ಲ ಆ ಶಾಲೆ ಅಥವಾ ಕಾಲೇಜು ಮುಖ್ಯೋಪಾಧ್ಯಾಯರು ಅಥವಾ ಪ್ರಾಂಶುಪಾಲರಿಂದ ಸಹಿ ಮಾಡಿಸಿ ಮತ್ತು ಸ್ಕೂಲ್ದು ಸೀಲ್ ಹಾಕಿಸಿ ವಾಪಸ್ ನೀವು ಎಲ್ಲ ಫಿಲ್ ಮಾಡಿದ್ದು ವಿತ್ ಡಾಕ್ಯುಮೆಂಟ್ಸು DC ಆಫೀಸ್ಗೆ ತೊಗೊಂಡೋಗಿ ಕೊಡಬೇಕಾಗುತ್ತೆ. ಇದೆಲ್ಲ ಅಪ್ಲಿಕೇಶನ್ ಹಾಕಿದ್ಮೇಲೆ ಆ DC office ಅವ್ರು ಇರ್ತಾರಲ್ಲ ಸಿಬ್ಬಂದಿಗಳು, ಅವರು ನಿಮ್ಮ ಮನೆಗೆ ಬಂದು ಮಗುವಿನ ಬಗ್ಗೆ ವಿಚಾರಿಸ್ತಾರೆ, ಅಂದರೆ ಪರಿಶೀಲನೆ ಮಾಡ್ತಾರೆ ನಿಮ್ಮ ಅಪ್ಲಿಕೇಶನ್ನ. ಅಪ್ಲಿಕೇಶನ್ ಪರಿಶೀಲನೆ ಮಾಡಿಬಿಟ್ಟು ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ದರೆ ಈ ಯೋಜನೆ ಪ್ರಾರಂಭ ಆಗುತ್ತೆ. ಅಂದರೆ ಆ ಮಗುವಿಗೆ ಒಂದು ವರ್ಷಕ್ಕೆ 24,000 ಸ್ಕಾಲರ್ಶಿಪ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂದು ತಂದೆ ಇಲ್ಲದ 18 ವರ್ಷದ ಒಳಗಿನ ಮಕ್ಕಳಿಗೆ ಸರ್ಕಾರದ ಕಡೆಯಿಂದ ತುಂಬ ಹೆಲ್ಪ್ ಆಗುತ್ತೆ. ಈ ರೀತಿ ಒಂದು ವರ್ಷಕ್ಕೆ 24,000 ಸ್ಕಾಲರ್ಶಿಪ್ ಕೊಟ್ಟರೆ ಅವರ ಎಜುಕೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. 18 ವರ್ಷ ಆಗಿಲ್ಲ ಅಂತ ಅಂದರೆ ಅವರು ಎಜುಕೇಷನ್ ಮಾಡೋದು ತುಂಬ ಕಷ್ಟ ಆಗ್ತಿರುತ್ತಲ್ವ. ಸೊ ಈ ಯೋಜನೆಯಿಂದ ಅಂಥ ಮಕ್ಕಳಿಗೆಲ್ಲ ಅಂದರೆ ಹೆಚ್ಚಿನ ಎಜುಕೇಷನ್ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತ ಅಂದರೆ ಮಕ್ಕಳ ರಕ್ಷಣಾ ಅಧಿಕಾರಿಗಳ ಕಚೇರಿ ಇರುತ್ತೆ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ. ಸೊ ಅಂಥ DC ಆಫೀಸ್ಗೆ ಹೋಗ್ಬಿಟ್ಟು ನೀವು ಮಕ್ಕಳ ರಕ್ಷಣಾ ಅಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿನ ಪಡ್ಕೋಬಹುದು. ಈ ಯೋಜನೆನ ಯಾರಿಗೆಲ್ಲ ಹೆಲ್ಪ್ ಅಂದರೆ ನಿಮಗೆ ಗೊತ್ತಿರ್ತಕ್ಕಂಥ ಯಾರೆಲ್ಲ ತಂದೆ ಇಲ್ಲದ ಮಕ್ಕಳು ಇರ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ ಪ್ಲೀಸ್. ಆ್ಯಂಡ್ ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗೋ ಥರ ನೋಡ್ಕೊಳ್ಳಿ ಅಷ್ಟೇ. Thank you.